Okay, all of you all of you ಸ್ನೇಹಿತರೆ, ಇಂದಿನ ಒಂದು Job update Kannada YouTube ಚಾನಲಲ್ಲಿ ಯಾವ ಒಂದು ಜಾಬ್ ಅಪ್ಡೇಟ್ ಆಗಿದೆ ಅನ್ನೋ ಒಂದು ಪ್ರಶ್ನೆ ಕುತೂಹಲ ಎಲ್ಲರಲ್ಲಿ ಇರುತ್ತೆ. ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಪೋಸ್ಟ್ ಆಫೀಸಲ್ಲಿ ಇಂದಿನ ಒಂದು ಪೋಸ್ಟ್ ಆಫೀಸ್ ರಿಕ್ರೂಟ್ಮೆಂಟ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಒಂದು ಮೊದಲನೇ ಒಂದು ಕಾಲ್ಫಾರ್ಮ್ ಆಗಿರುತ್ತೆ ಇದೊಂದು ಪೋಸ್ಟ್ ಆಫೀಸಲ್ಲಿ. ಇದರ ಒಂದು ಯಾವ ಹುದ್ದೆ, ವಿದ್ಯಾರ್ಹತೆ ಏನು, ವಯೋಮಿತಿ ಏನು ಅನ್ನೋದ್ರ ಬಗ್ಗೆ ಈ ಒಂದು ಈ ಒಂದು ವಿಡಿಯೋದಲ್ಲಿ ನೋಡೋಣ. Okay, post office recruitment two thousand twenty five, tenth pass ಆಗಿದ್ದರೆ ಸಾಕು, ಓನ್ಲಿ ಟೆಂತ್ ಬೇಕಾಗುತ್ತೆ. ಈ ಒಂದು ಹುದ್ದೆ ಹೆಸರು ಏನಪ್ಪ ಅಂದರೆ ಗ್ರಾಮೀಣ ಡಾಕ್ ಸೇವಕ್ ಅನ್ನೋ ಒಂದು ಹುದ್ದೆ ಆಗಿರುತ್ತೆ. ಓಕೆ, ಒಟ್ಟು ಎಷ್ಟು ಹುದ್ದೆಗಳಿಂದ ಅನ್ನೋ ಒಂದು ಕುತೂಹಲ ಎಲ್ಲ ವಿದ್ಯಾರ್ಥಿಗಳ ಹತ್ರನೂ ಇರುವಂಥದ್ದು. ಇಪ್ಪತ್ತೊಂದು ಸಾವಿರಕ್ಕೂ ಅಧಿಕ ಒಂದು ಹುದ್ದೆಗಳು ಇರ್ತವೆ, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಹುದ್ದೆಗಳು. ಓಕೆ, ಉದ್ಯೋಗದ ಒಂದು ಸ್ಥಳ ಅಂತ ನೋಡಿದ್ರೆ ಎಕ್ಸಾಕ್ಟ್ ಒಂದೇ ಪ್ಲೇಸ್ ಅಂತ ಇಲ್ಲ, ಅಖಿಲ ಭಾರತದ ಭಾರತ ಮೂಲೆ ಮೂಲೆಯಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡು, ಕೇರಳ, ಇದೇ ಥರ ಒಂದು ಎಲ್ಲ ಭಾರತದ ಮೂಲೆಗಳಲ್ಲಿ ಈ ಒಂದು ಅಪ್ಡೇಟ್ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ಇದರ ಒಂದು ವಿದ್ಯಾರ್ಹತೆ ಏನಪ್ಪ ಅಂತಂದರೆ ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಹತ್ತನೇ ತರಗತಿಯನ್ನು ಪೂರ್ಣಗೊಳಿಸಿರಬೇಕಾಗುತ್ತೆ. ಏನಪ್ಪ ಅಂದರೆ ಒಂದು ವಿದ್ಯಾರ್ಹತೆ ಏನು ಕೇಳಿದಾರಪ್ಪ ಅಂದರೆ ಟೆಂತ್ ಪಾಸ್ ಆಗಿರಬೇಕು, ಓನ್ಲಿ ಟೆಂತ್ ಪಾಸ್ ಆಗಿರ್ಬೇಕಂತ ಕೇಳಿರುವಂಥದ್ದು. ಓಕೆ, ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಅಧಿಕೃತ ಅಧಿಸೂಚನೆ, ಇದು ಒಂದು ವಯೋಮಿತಿಯಾಗಿರುತ್ತೆ, ನೋಡ್ಕೊಳ್ಳಿ. ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಹದಿನೆಂಟು ವರ್ಷಗಳು ಮತ್ತು ಗರಿಷ್ಠ ಅಂತ ನೋಡೋದಾದರೆ ನಲವತ್ತು ವರ್ಷಗಳು ಹೊಂದಿರಬೇಕಾಗುತ್ತೆ. ಗರಿಷ್ಠ ಅಂದರೆ ನಲವತ್ತೈದು ವರ್ಷಗಳಿಗಿಂತ ಕಡಿಮೆ ಮತ್ತು ಹದಿನೈದು ವರ್ಷಕ್ಕಿಂತ ಮೇಲ್ಪಟ್ಟು ಒಂದು ವಯಸ್ಸಾಗಿರಬೇಕು. ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂತೆ ನೋಡಬೇಕಾದ್ರೆ. ಓಕೆ, ಇದರ ಒಂದು ವಯೋಮಿತಿ ಆಗಿರುತ್ತೆ. ಓಕೆ, ವಯೋಮಿತಿಯ ಒಂದು ಸಡಲಿಕೆ ಟೂ ತೌಸಂಡ್ ನೈನ್ಟೀನಲ್ಲಿ ಕೊರೋನಾ ಬರ್ತಲ್ಲ, ಅದರಿಂದ ವಯೋಮಿತಿಗಳ ಒಂದು ಸಡಲಿಕೆಯನ್ನು ಮಾಡಿದ್ದಾರೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳು, P W D S C ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ಹದಿನೈದು ವರ್ಷಗಳಾಗಿರ್ತವೆ. P W D O B C ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷಗಳು ಸಡಿಲಿಕೆ ಇರುವಂಥದ್ದು, ವಯೋಮಿತಿ ಸಡಿಲಿಕೆ ಆಗಿರುತ್ತೆ. ಓಕೆ, ವೇತನ ಒಂದು ಶ್ರೇಣಿ, ಎಷ್ಟು ವೇತನ, ಸ್ಯಾಲ್ರಿ ಎಷ್ಟಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಮಾಸಿಕ ವೇತನ ಹತ್ತು ಸಾವಿರದಿಂದ ಹತ್ತು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತರವರೆಗೂ ಈ ಒಂದು ಸ್ಯಾಲ್ರಿ ಇರುವಂಥದ್ದು. ಓಕೆ, ನೆಕ್ಸ್ಟು ಅರ್ಜಿಯ ಒಂದು ಶುಲ್ಕ. ಅರ್ಜಿ ಶುಲ್ಕ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅರ್ಜಿ ಶುಲ್ಕ ಮಹಿಳಾ, S C, S T, P W D ಮತ್ತು ಟ್ರಾನ್ಸ್ ವುಮೆನ್ಸ್ ಅಭ್ಯರ್ಥಿಗಳಿಗೆ ಇರುವುದಿಲ್ಲ. ಏನು ಯಾವುದೇ ಒಂದು ಅರ್ಜಿ ಶುಲ್ಕ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಓಕೆ, ಇತರ ಎಲ್ಲ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ, ಎಷ್ಟು ಹಂಡ್ರೆಡ್ ರುಪೀಸ್ ಇದರ ಒಂದು ಅರ್ಜಿ ಶುಲ್ಕ ಇರುತ್ತದೆ. ಇವು ಎಲ್ಲ ವಿಭಾಗಗಳನ್ನು ಹೊರತುಪಡಿಸಿ, ಯಾವುದು ಮಹಿಳಾ, S C, S T, P W D ಮತ್ತು ಟ್ರಾನ್ಸ್ ವುಮೆನ್ಸ್ ಅಭ್ಯರ್ಥಿಗಳಿಗೆ ಹೊರತುಪಡಿಸಿ ಪಾವತಿಸುವ ವಿಧಾನ ಆನ್ಲೈನ್ ಮೂಲಕ ಪಾವತಿಸಬಹುದಾಗಿರುತ್ತದೆ. ಓಕೆ, ನೆಕ್ಸ್ಟು ಆಯ್ಕೆಯ ವಿಧಾನ ಯಾವ ಥರ ಆಯ್ಕೆ ಮಾಡ್ಕೊತಾರಪ್ಪ ಅಂದರೆ, ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅರ್ಹತೆ, ದಾಖಲೆ ಪರಿಶೀಲನೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಯಾವುದೇ ಒಂದು ಲಿಖಿತ ಪರೀಕ್ಷೆ ಇರುವುದಿಲ್ಲ. ಓಕೆ, ಅರ್ಹತೆ ಹೊಂದಿರಬೇಕು, ದಾಖಲೆ ಪರಿಶೀಲನೆ ಮತ್ತು ಸಂದರ್ಶನ, ಒಂದು ಇಂಟರ್ವ್ಯೂ ಇರುತ್ತೆ ಅಂತಂದು ಹೇಳ್ತಿದ್ದಾರೆ. ಓಕೆ, ಅರ್ಜಿ ಸಲ್ಲಿಸುವ ವಿಧಾನ ಅಂತಂದು ಕೊಟ್ಟಿದ್ದಾರೆ. ಆಸಕ್ತರು ಅರ್ಹ ಅಭ್ಯರ್ಥಿಗಳು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಭಾರತೀಯ ಅಂಚೆ ಇಲಾಖೆ ಯಾವಾಗ ಸ್ಟಾರ್ಟ್ ಆಗಿದೆಪ್ಪ ಅಂದ್ರೆ ಹತ್ತನೇ ತಾರೀಕು ಎರಡನೇ ತಿಂಗಳಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ನೆಕ್ಸ್ಟ್ ಯಾವಾಗ ಎಂಡ್ ಆಗುತ್ತಂದರೆ ಮೂರನೇ ತಾರೀಕು ಮತ್ತು ಮೂರನೇ ಒಂದು ತಿಂಗಳಲ್ಲಿ, ಅಂದರೆ ಮಾರ್ಚ್ ತಿಂಗಳಲ್ಲಿ ಎಂಡ್ ಆಗುತ್ತೆ. ನೋಡ್ಕೊಳ್ಳಿ, ಇನ್ನು ಟ್ವೆಂಟಿ ಫೈವ್ ಡೇಸ್ ಇದೆ, ನೀವು ಇದಕ್ಕೆ ಅರ್ಜಿ ಹಾಕ್ಬೋದಾಗಿದೆ. ಭಾರತೀಯ ಅಂಚೆ ಇಲಾಖೆ ನೇಮಕಾತಿ ಅಧಿಕೃತ ಒಂದು ವೆಬ್ಸೈಟ್ ಕಾಣ್ತಿದೆಯಲ್ಲ, ಈ ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದರ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಓಕೆ ಓಕೆ ಆನ್ಲೈನ್ ಅರ್ಜಿ ಸಲ್ಲಿಸುವ ಒಂದು ದಿನಾಂಕ ಅಂತಂದು ಕೊಟ್ಟಿದ್ದಾರೆ. ಓಕೆ, ಆನ್ಲೈನ್ ಅರ್ಜಿ ಸಲ್ಲಿಸುವ ಒಂದು ಪ್ರಾರಂಭ ದಿನಾಂಕ ನಾನು ಹೇಳಿದ್ನಲ್ಲ, ಹತ್ತನೇ ತಾರೀಕು ಎರಡನೇ ತಿಂಗಳು. ಎಂಡ್ ಯಾವಾಗ ಆಗುತ್ತಪ್ಪ ಅಂದರೆ ಮೂರನೇ ದಿನಾಂಕ ಮತ್ತು ಮೂರನೇ ಒಂದು ತಿಂಗಳ ಮಾರ್ಚ್ ತಿಂಗಳಲ್ಲಿ ಎಂಡ್ ಆಗುವಂಥದ್ದು. Okay, thank you. Okay, thank you thank you so much ಈ ಒಂದು ಕ್ಲಾಸು ನೋಡೋದಕ್ಕೆ. Okay okay all of.